Hi friends, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ karibevugida ಪೊದೆಯಾಗಿ ಚೆನ್ನಾಗಿ ಬೆಳ್ಕೊಳ್ಳೋದಕ್ಕೆ ಯಾವ ಗೊಬ್ಬರನ ಯೂಸ್ ಮಾಡ್ತೀನಿ ನಾನು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ನನ್ನ karibevugida ಪಾಟಲ್ಲಿರೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದಟ್ಟವಾಗಿ ಬೆಳ್ಕೊಂಡಿದೆ, ಹಾಗೆಯೇ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ ಪ್ಲ್ಯಾಂಟ್ ಅನ್ನೋದನ್ನ. ಸೊ ಇದಕ್ಕೆ ನಾನು ಯಾವ ಗೊಬ್ಬರನ ಹಾಕಿದ್ದೀನಿ, ಹೇಗೆ ಕೇರ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಗೊಬ್ಬರನ ಹಾಕೋದ್ರಿಂದ karibevugida ತುಂಬ ಸುವಾಸನೆಯಾಗಿ ಕೂಡ ಇರುತ್ತೆ, ಪರಿಮಳ ತುಂಬ ಜಾಸ್ತಿ ಇರುತ್ತೆ. ಈ ಗೊಬ್ಬರನ ತಯಾರಿಸೋಕ್ಕೆ ಇಲ್ಲಿ ನಾನು ಒಂದು ಲೀಟ್ರ್ ಆಗೋಷ್ಟು ನೀರನ್ನು ತೊಗೊಂಡಿದ್ದೀನಿ. ಇದು ತಣ್ಣೀರು, ಪ್ಲೇನ್ ನೀರು. ಆ ನೀರಿಗೆ ನಾನು ಒಂದು ಲೋಟ ಆಗೋಷ್ಟು ಹುಳಿ ಮಜ್ಜಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಮಜ್ಜಿಗೆ ತುಂಬ ತೆಳ್ಳಗಾಗಿರಬೇಕು. ದಪ್ಪ ಆಗಿತ್ತು ಅಂತ ಅಂದರೆ ಅದು ಒಂಥರ ಮೇಲ್ಗಡೆ ಲೇಯರ್ ಹಾಗೆ ನಿಂತ್ಬಿಡುತ್ತೆ ಮಣ್ಣಿನ ಮೇಲೆ. ಹುಳಿ ಮಜ್ಜಿಗೆ ಆಗಿದ್ದರೆ ತುಂಬ ಒಳ್ಳೆಯದು. ಮಜ್ಜಿಗೆಯಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ ಗಿಡ, karibevugida ಅಂತೂ ತುಂಬ ಸುವಾಸನೆಯಾಗಿ ಬೆಳ್ಕೊಳ್ಳುತ್ತೆ, ಹಾಗೆಯೇ ಹೆಲ್ದಿಯಾಗಿ ಕೂಡ ಇರುತ್ತೆ. ಇದಕ್ಕೆ ನೆಕ್ಸ್ಟ್ ನಾನು ಅರಿಶಿಣನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿಣ ಏನಕ್ಕಂದರೆ ಯಾವುದೇ ಇರುವೆ ಬರಬಾರ್ದು, ಹಾಗೆ ಹುಳುಗಳು ನೊಣಗಳು ಬರಬಾರ್ದು ಅನ್ನೋದಕ್ಕೋಸ್ಕರ ಅರಿಶಿಣ. ಇದಕ್ಕೆ ನಾನು ಮೇನ್ ಇಂಗ್ರೀಡಿಯೆಂಟ್ ಏನಂತಂದರೆ ಒಂದು ಚಮಚ ಆಗೋಷ್ಟು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತೆಳು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಉಂಡೆ ಬೆಲ್ಲ ಯೂಸ್ ಮಾಡ್ಬೋದು. ಬೆಲ್ಲದಲ್ಲಿ ಪೊಟ್ಯಾಷಿಯಮ್, ನೈಟ್ರೋಜನ್ ಎಲ್ಲ ಜಾಸ್ತಿ ಇರೋದ್ರಿಂದ ಇದು ಕೂಡ ಗಿಡಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. karibevugida ಅಂತಲ್ಲ, ಇದು ನೀವು ಯಾವುದೇ ಗಿಡಕ್ಕೂ ಯೂಸ್ ಮಾಡ್ಬೋದು ಈ ಗೊಬ್ಬರನ. ಆದರೆ karibevugidakಕೆ ಈ ಗೊಬ್ಬರ ತುಂಬ ಒಳ್ಳೆಯದು. ನಾನು ಬೇರೆ ಯಾವ ಗೊಬ್ಬರನೂ ಯೂಸ್ ಮಾಡಲ್ಲ karibevugidakಕೆ, ಬರೀ ಮಜ್ಜಿಗೆ ಗೊಬ್ಬರನ ಮಾತ್ರ ಯೂಸ್ ಮಾಡೋದು. ಸೊ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಬೆಲ್ಲ ಎಲ್ಲ ಕರಗಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಇದನ್ನ ಗಿಡಕ್ಕೆ ಹೇಗೆ ಹಾಕೋದು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಗೊಬ್ಬರನ ನೀವು ಹದಿನೈದು ದಿನಕ್ಕೆ ಒಂದು ಸಾರಿ ಹಾಕಿದರೆ ಸಾಕು. ಪಾಟಲ್ಲಿದ್ದರೆ ಗಿಡಗ ಹಾಕಿದಾಗ ನೀರು ಇಳಿದು ಹೋಗಬಾರ್ದು ಕೆಳಗಡೆ. ಮಣ್ಣಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಮಾತ್ರ ಹಾಕಬೇಕು. ನೆಲದ ಮೇಲಿತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕಿದರೂ ಏನಾಗಲ್ಲ. ಸೊ ಇವಾಗ ಇದನ್ನ ಗಿಡಗಳಿಗೆ ಹೇಗೆ ಹಾಕಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನನ್ನ ಗಿಡ ಒಂದು ಹನ್ನೆರಡು ಇಂಚಿನ ಪಾಟಲ್ಲಿರೋದ್ರಿಂದ ಇದಕ್ಕೆ ನಾನು ಒಂದು ಅರ್ಧ ಲೋಟ ಆಗೋಷ್ಟನ್ನು ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಅದು ಕೆಳಗಡೆ ಇಳಿದೋಗಬಾರ್ದು, ಆವಾಗ ಮಾತ್ರ ಬೇರು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇಳಿದೋಗ್ಬಿಡ್ತು ಅಂತಂದರೆ ಬೇರಿಗೆ ಏನೂ ಸಿಗಲ್ಲ. ಇವಾಗ ನೋಡಿ, ಇದನ್ನು ಹೀಗೆ ಹಾಕಬೇಕು. ಇದನ್ನು ನೀವು ಯಾವುದೇ ಔಟ್ಡೋರ್ ಪ್ಲ್ಯಾಂಟ್ಸಿಗೆ ಹಾಕ್ಬೋದು, ಇಂಡೋರ್ ಪ್ಲ್ಯಾಂಟ್ಸಿಗೆ ಹಾಕೋಕ್ಕಾಗಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೊಂದು ಒಳ್ಳೆ ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ಗೊಬ್ಬರನ ತಯಾರಿಸೋದು ಹೇಳ್ಕೊಟ್ಟಿದ್ದೀನಿ, ಎಸ್ಪೆಷಲಿ karibevugidakಕೆ. ಇದೆಲ್ಲ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.